ಶಾಂತಿನಗರದ ರಾಗಿಗುಡ್ಡಕ್ಕೆ ಶುದ್ಧ ಕುಡಿಯುವ ನೀರು ಹಾಗೂ ಯುಜಿಡಿ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಆಗ್ರಹಿಸಿ ಶಾಂತಿನಗರ ನಾಗರಿಕ ಹಕ್ಕು ವೇದಿಕೆ ಇಂದು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಸಿತು. ಶಾಂತಿನಗರದಲ್ಲಿ ಬಡವರು, ಕೂಲಿ ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು ವಾಸ ಮಾಡ್ತಿದ್ದಾರೆ. ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ. ಕುಡಿಯುವ ನೀರಿನ ವ್ಯವಸ್ಥೆ ತಲೆದೂರಿದೆ. ನೀರಿನ ಕಂದಾಯವನ್ನ ಪಾಲಿಕೆ ಸಂಗ್ರಹಿಸ್ತಾ ಇದ್ರೂ ಕೂಡ ನೀರು ಸರಬರಾಜು ಮಾಡ್ತಿಲ್ಲ ಎಂದು ಪ್ರತಿಭಟನಾಕಾರರು ದೂರಿದರು.
ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಶಾಂತಿನಗರದ ಜನತೆಗೆ ಅಶುದ್ಧ ನೀರನ್ನು ಕೊಟ್ಟು ಆರೋಗ್ಯ ಸಮಸ್ಯೆಗೆ ಕಾರಣರಾದ ಮಹಾನಗರ ಪಾಲಿಕೆಗೆ
ಧಿಕ್ಕಾರ ಧಿಕ್ಕಾರ.
ಸರ್, ಇವತ್ತು ನಾವು ಮಹಾನಗರ ಪಾಲಿಕೆಗೆ ಶಾಂತಿನಗರ
ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್, ಇವತ್ತು ನಾವು ಮಹಾನಗರ ಪಾಲಿಕೆಗೆ ಶಾಂತಿನಗರ ರಾಗಿಗುಡ್ಡದ ವತಿಯಿಂದ ಮನವಿ ಕೊಡೋಕೆ ಬಂದಿದ್ವಿ. ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ಪ್ರತಿಭಟನೆ ಮಾಡಿ ನಾವು ಮನವಿ ಕೊಡೋಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಶಾಂತಿನಗರ ರಾಗಿಗುಡ್ಡ 3 ಮತ್ತು 4ನೇ ವಾರ್ಡು, ಎರಡೂ ವಾರ್ಡ್ ಸೇರುವಂಥ ಒಂದು ಪ್ರದೇಶ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿದಿನ ಬರೋಂಥ ನೀರು ಇವತ್ತಿನವರೆಗೂ ರಾಗಿಗುಡ್ಡ ಆದಾಗಿಂದ ಇವತ್ತಿನವರೆಗೂ ಯಾವತ್ತೂ ಕೂಡ ಡೇ ಬೈ ಡೇ ನೀರು ಬಂದೇ ಇಲ್ಲ ಸರ್. 4 ದಿನ 5 ದಿನಕ್ಕೊಂದ್ಸತಿ ನೀರು ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಈ UGDಗಳೆಲ್ಲ ಒಡೆದೋಗಿ UGD ಸಂಪರ್ಕ ಮತ್ತು ನೀರಿನ ಸಂಪರ್ಕ ಒಂದಾಗ್ಬಿಟ್ಟು ನಲ್ಲಿಗಳ ನೀರಲ್ಲಿ ಕುಡಿಯೋ ನೀರಿನ ಜಾಗದಲ್ಲಿ UGD ನೀರು ಕಲುಷಿತವಾಗಿ ಮಿಕ್ಸ್ ಆಗಿ ಬರ್ತಾ ಇದೆ. ಅದನ್ನೀಗ ಬಾಟ್ಲಲ್ಲಿ ತಂದು ಇಟ್ಟಿದ್ದೀವಿ, ನೀವು ನೋಡ್ಬೋದು. ಕಾರ್ಪೊರೇಷನ್ ಎದುರುಗಡೆ ಇಟ್ಕೊಂಡು ಅದನ್ನಿಟ್ಟೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ಎರಡನೇ ವಿಚಾರ, UGDಗಳು ಏನು ಇದು ಮಾಡಿದ್ದಾರೆ, ಅದು ಅಸಮರ್ಪಕ ನಿರ್ವಹಣೆಯಿಂದಾಗಿ ಅಲ್ಲಲ್ಲೆಲ್ಲ ಒಡೆದೋಗಿ ಮನೆ ಬಾಗಿಲಿಗೆಲ್ಲ UGD ಗಲೀಜು ನೀರು ಬರ್ತಾ ಇದೆ, ಆ ರಸ್ತೆ ಮೇಲೆಲ್ಲ ಹರಿತಾ ಇದೆ. ಇದ್ರ ಜೊತೆಗೆ ಮತ್ತು ಏನಪ್ಪ ಅಂತ ಹೇಳಿದ್ರೆ, ಈ ಚರಂಡಿಗಳ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು. ಅಲ್ಲಲ್ಲಲ್ಲಲ್ಲಿ ಎರಡೂ ವಾರ್ಡ್ಗಳಲ್ಲೂ ಕೂಡ ಚರಂಡಿಗಳು ಒಡೆದೋಗಿ ನೀರುಗಳು ಮುಂದೆ ಹೋಗ್ತಾನೆ ಇಲ್ಲ. ಇದರಿಂದ ಏನಾಗಿದೆ, ಶುದ್ಧ ಕುಡಿಯೋ ನೀರಿಲ್ಲ, UGD ಸಂಪರ್ಕ ಅಸಮರ್ಪಕವಾಗಿ ಮತ್ತು ಚರಂಡಿಗಳೆಲ್ಲ ಬ್ಲಾಕ್ ಆಗಿಬಿಟ್ಟು ಇದರಿಂದ ಅನಾಹುತಗಳಾಗ್ತಾ ಇದ್ದಾವೆ. ಮೊನ್ನೆ UGD ಕೆಲಸ ಮಾಡ್ತಾರೆ 1ನೇ ಕ್ರಾಸ್ನಲ್ಲಿ. ಅಲ್ಲಿ UGDನ ಸರಿಯಾಗಿ ಇನ್ ಟೈಮ್ನಲ್ಲಿ ಮಾಡದೇ ಇರೋದ್ರಿಂದ ಒಂದು ಮಗು ಆ ಗುಂಡಿಯಲ್ಲಿ ಬಿದ್ದು ಕಾಲಿಗೆ ಪೆಟ್ಟಾಗಿ 4 ಹೊಲಿಗೆ ಹಾಕಿದ್ದಾರೆ ಸರ್. ಈ ಥರದೆಲ್ಲ ಸಮಸ್ಯೆ ಆಗ್ತಾಯಿದೆ. ಕುಡಿಯೋ ನೀರೇ ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮಹಾನಗರ ಪಾಲಿಕೆ ನಮಗೆ ಇದ್ರೆಷ್ಟು ಬಿದ್ದರೆಷ್ಟು ಅನ್ನೋ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೀವಿ. ಎಲ್ಲ ವಾರ್ಡ್ಗಳಲ್ಲಿ ಪ್ರತಿದಿನ ನೀರು ಬರುತ್ತೆ. ನಿನ್ನೆ ಪೇಪರ್ನಲ್ಲಿ ಹಾಕಿದ್ದಾರೆ ಇವತ್ತು ಶಿವಮೊಗ್ಗದಲ್ಲಿ ನೀರಿಲ್ಲ ಅಂತ. ಯಾಕೆ ರಾಗಿಗುಡ್ಡ ಇಷ್ಟು ದಿನ ಮಹಾನಗರ ಪಾಲಿಕೆ ಕಾಣಲಿಲ್ವಾ? 4-5 ದಿವಸಕ್ಕೆ ನೀರು ಕೊಡ್ತಾ ಇದ್ದೀರಲ್ವಾ? ಬೇರೆ ವಾರ್ಡ್ಗಳಲ್ಲಾದರೆ ಒಂದಿನ ಬರಲಿಲ್ಲ ಅಂದರೆ ಪೇಪರ್ನಲ್ಲಿ ಹಾಕ್ತೀರಿ. ಬೇರೆ ವಾರ್ಡ್ಗಳ ಬಗ್ಗೆ ನಿಮಗೆ ಕಾಳಜಿ ಇದೆ, ಶಾಂತಿನಗರದ ಬಗ್ಗೆ ಯಾಕೆ?
ಶಾಂತಿನಗರ ನಾಗರಿಕ ವೇದಿಕೆ ಕಾರ್ಯದರ್ಶಿ ಸೈಮನ್ ರಾಜ್ ಅಂತ. ಸರ್, ಇದು ಇವತ್ತು ನಿನ್ನೆದು ಹೋರಾಟ ಅಲ್ಲ.
ಕಳೆದ 4-5 ವರ್ಷಗಳಿಂದನೂ ನಮ್ಮ ರಾಗಿಗುಡ್ಡ ಶಾಂತಿನಗರದನ್ನು ಮಹಾನಗರ ಪಾಲಿಕೆ ಗಮನದಲ್ಲೇ ಇಟ್ಕೊಂಡಿಲ್ಲ. ಅದೊಂದೆಲ್ಲೋ ಬೇರೆ ಪ್ರದೇಶ ಅಂತ ತಿಳ್ಕೊಂಡಿದ್ದಾರೆ. ಈಗ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಈ 35 ವಾರ್ಡಲ್ಲಿ ಈ ಶಾಂತಿನಗರ ವಾರ್ಡು ಕೈ ಬಿಟ್ಟು ಹೋಗಿದೆ. ಕಾರಣ ಅದ್ರ ಬಗ್ಗೆ ಗಮನನೇ ಇಲ್ಲ. ಅಲ್ಲಿ ಬಡ ಕಾರ್ಮಿಕರು, ಕೂಲಿಗರು ಬೆಳಿಗ್ಗೆ ಹೋಗಿ ರಾತ್ರಿ ಬರೋದು, 300-400 ರೂಪಾಯಿಗೆ ದುಡಿಮೆ ಮಾಡ್ಕೊಂಡು ಬರ್ತಾರೆ. ಆ ಮಕ್ಕಳು ಭವಿಷ್ಯಗಳನ್ನು ರೂಪಿಸೋಕ್ಕೆ ಮೂಲಭೂತ ಸೌಕರ್ಯಗಳೇನು ಬೇಕು? ನೀರು ಬೇಕು, ರೋಡ್ ಬೇಕು, UGD ಬೇಕು. ಅದೇ ಕಲ್ಪಿಸ್ಕೊಡ್ಲಿ ಆಗಿಲ್ಲ ಅಂದ್ರೆ, ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಡೋಕ್ಕಾಗಿಲ್ಲ ಅಂದರೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನಕ್ಕೆ ಕಾರ್ಯ ಮಾಡ್ತಿಲ್ಲ? ಏನಕ್ಕೆ ಬೇಕಾಗತ್ತೆ? ಎಲ್ಲದನ್ನೂ ಗಮನದಲ್ಲಿ ಇಟ್ಕೊಂಡು ಎಲ್ಲ ವಾರ್ಡುಗಳನ್ನು ಹೇಗೆ ಸಮರ್ಥವಾಗಿ ಕೆಲಸ ಮಾಡ್ತೀರೋ ಶಾಂತಿನಗರನೂ ಕೂಡ ಅದೇ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ನೀರಿನ ಕಲುಷಿತ ಹೇಗಿದೆ ಅಂದರೆ ನೀವು ಕಲರ್ ನೋಡಿದ್ರೆ ಗೊತ್ತಾಗತ್ತೆ. ನಾವು ಕಾರ್ಪೊರೇಷನ್ನಲ್ಲಿ ಹೋಗಿ ಆಯುಕ್ತರಿಗೆ ಮನವಿ ಕೊಟ್ಟಾಗ 5-5 ಲೀಟ್ರಿಂದು ಬಾಟ್ಲಿಯಲ್ಲಿ ತುಂಬಿಸ್ಕೊಂಡು ಬಂದು ಕೊಟ್ಟಿದ್ದೀವಿ.